Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಚೆನ್ನಾಗಿದ್ದೀನಿ. ಇವತ್ತು ನಮ್ಮ ಪಾಪದು ಮೂರುವರೆ ತಿಂಗಳು Vaccination ಇತ್ತು, ಹೋಗಿ ಹಾಕಿಸ್ಕೊಂಬಂದ್ವಿ. ಆವಾಗ ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ, ಅದಕ್ಕೋಸ್ಕರ ನಾನು ಇವಾಗ ಮಾಡ್ತಾಯಿದ್ದೀನಿ. ಅವೆಲ್ಲ ಕ್ಲಿಪ್ಪಿಂಗ್ಸ್ನು ತೊಗೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ, ನೋಡ್ಕೊಂಬನ್ನಿ. ಈ Vaccination ಹಾಕಿದ್ದಿನ ಅಂತೂ ಪಾಪುಗಳು ಯಾರೂ ಮಲಗಲ್ಲ, ಅವ್ರಿಗೆ ಎಷ್ಟು ಪೇಯ್ನ್ ಇರುತ್ತಲ್ವ. ಫಸ್ಟ್ ಮಂತಲ್ಲಿ ಮೂರು ಹಾಕ್ತಾರೆ, ಹಾಗಿನ್ನೂ ಚಿಕ್ಕ ಪಾಪುಗಳು ಅವರಿಗೆ ಏನು ಗೊತ್ತಾಗಲ್ಲ, ಅಷ್ಟು ಪೇಯ್ನ್ ಇರುತ್ತೆ, ನೋವು ಆಗುತ್ತೆ. ಮನೆಗೆ ಬಂದಮೇಲೆ ಜ್ವರ ಬಂದಿತ್ತು ನನ್ನ ಮಗಂಗೆ. ಮತ್ತು ಆವಾಗ ನನಗೆ ಅವೆಲ್ಲ ಯೂಟ್ಯೂಬ್ ಅವಾಗ ಸ್ಟಾರ್ಟ್ ಮಾಡಿರಲಿಲ್ಲ, ಇನ್ನೂ ಅವನು ನೋಡ್ಕೊಳೋದೆ ಚಿಕ್ಕ ಪಾಪು ಅಲ್ವಾ ಇದ್ದಿತ್ತು, ಅದಕ್ಕೆ ಅವಾಗೆಲ್ಲ ವೀಡಿಯೋ ಮಾಡಿರಲಿಲ್ಲ. ಸೆಕೆಂಡ್ ಮಂತಲ್ಲಿ ಒಂದು ಹಾಕಿದ್ರು, ಆವಾಗಲೂ ನಂಗೆ ವೀಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ. ಈಗ ತ್ರೀ ಮಂತ್ಸ್ ಅಲ್ವಾ, ಇದು ಯಾವ್ದಾದ್ರು ಇದಾದರೂ ನನ್ನ ಮಗಂಗೆ ಹಿಂಗೆ ಕೊಟ್ಟಿದ್ರು ಅಂತ ಇದಾದ್ರು ನೆನಪಿಗಿರುತ್ತೆ ಅಂತ ಈ ವಿಡಿಯೋ ಮಾಡ್ಕೊಳೋಣ ಅಂತ ಮಾಡ್ಕೊಂಬಂದಿದ್ದೀನಿ. ಇಂಜೆಕ್ಷನ್ ಕೊಡಿಸ್ಕೊಂಬಂದೆ. ಪಾಪ ಎಷ್ಟು ಪೇಯ್ನ್ ಇತ್ತು ಅಂದರೆ ಅವನಿಗೆ ಕೊಡ್ಬೇಕಾರಂತೂ ಹತ್ಬಿಟ್ಟ, ನೋಡೋಕ್ಕಾಗಲ್ಲ ಅವನ್ನೆಲ್ಲ. ನಮಗೆ ಸಖತ್ತು ಅಳು ಬರುತ್ತೆ, ನಮಗೆ ಅಳು ಬರುತ್ತೆ ಅವರು ಕಿರ್ಚೋದು ನೋಡಿ, ಅವ್ರು ಅಳೋದು ನೋಡಿ. ಯಾವ ತಾಯಿಗೂ ಬೇಡ ಅಳೋದು ನೋಡಿ, ಯಾವ ತಾಯಿಗೂ ಬೇಡ. ತಾಯಿ ಕರುಳು ಎಷ್ಟು ಚುರುಕನ್ನುತ್ತೆ ಅಲ್ವಾ. ನಮಗೆ ಒಂದು ಇಂಜೆಕ್ಷನ್ ಕೊಟ್ಟರೆ, ನಾವು Vaccination ತಗೊಂಡಾಗ ಕೊರೋನಾದಲ್ಲಿ ಎಷ್ಟು ಪೈನ್ ಇದ್ದು ಜ್ವರ ಬಂದಿತ್ತಲ್ವ, ಮಕ್ಕಳು ತೊಗೋಬೇಕು, ಆ ವಿಧಿ ಇಲ್ಲ, ಇದು ತೊಗೊಳ್ಳೇಬೇಕು ಎಲ್ಲ ಮಕ್ಕಳು. ಬಟ್ ಆದರೂ ಬೇಜಾರಿರುತ್ತೆ ಅಲ್ವಾ. ಅದೆಲ್ಲ ಕ್ಲಿಪ್ಪಿಂಗ್ಸ್ ತೊಗೊಂಬಂದಿದ್ದೀನಿ. ಆಮೇಲೆ ನಾನು ನಾನು ಓದಿದ ಸ್ಕೂಲು ಅದೆಲ್ಲ ವೀಡಿಯೋ ಮಾಡ್ಕೊಂಬಂದಿದ್ದೀನಿ, ಅದನ್ನೂ ಆ್ಯಡ್ ಮಾಡ್ತೀನಿ, ನೋಡ್ಕೊಂಬನ್ನಿ. ನಾನು ಓದಿದ್ದು ಮಿಡ್ಲಿ ಸ್ಕೂಲು, ಫಸ್ಟ್ ಸ್ಟ್ಯಾಂಡರ್ಡಿಂದ ಸೆವೆಂತ್ ಸ್ಟ್ಯಾಂಡರ್ಡ್ವರೆಗೂ ಓದಿದ್ದು ಮಿಡ್ಲಿ ಸ್ಕೂಲು, ಅದು ವೀಡಿಯೋ ಮಾಡ್ಕೊಂಬಂದಿದ್ದೀನಿ. ಹೈಸ್ಕೂಲು ಏಯ್ತಿಂದ ಟೆಂತ್ವರೆಗೂ ಮಾಡ್ಕೊಂಬಂದಿದ್ದು ವೀಡಿಯೋ ಮಾಡ್ಕೊಂಬಂದಿದ್ದೀನಿ. ಏಯ್ತಿಂದ ನಾನು ನೈನ್ತು ಸಿದ್ಧಗಂಗಾ ಗ್ರಾಮಾಂತರ ಪ್ರೌಢಶಾಲೆ ಕಂದಿಕೆರೆಯಲ್ಲಿ ಓದಿದ್ದು, ನಮ್ಮೂರಲ್ಲೇ ನಮ್ಮ ನಮ್ಮೂರಲ್ಲೇ ಓದಿದ್ದು. ಸಿದ್ಧಗಂಗಾ ಸಂಸ್ಥೆಯಿಂದ ನಮ್ಮ ಸ್ಕೂಲ್ ಕಟ್ಸಿರೋದು. ಈಗ ಸ್ಪೋರ್ಟ್ಸು ಏನಾದರೂ ಆದ್ರೇ ನಾವು ತುಮಕೂರಿಗೆ ಹೋಗೋದು. ಅದು ಮಠದಿಂದನೇ ನಮ್ಮ ಸಂಸ್ಥೆ, ನಾನು ಓದಿದ ಸ್ಕೂಲು. ಅದು ಫುಲ್ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಆಟೋದಲ್ಲಿ ಆಟೋ ಬಾಡಿಗೆ ಮಾಡ್ಕೊಂಡು ಹೋಗಿದ್ವಿ. ಅಲ್ಲಿ ಬರುವಾಗ ಹಂಗೇನೆ ನೆನಪಿರುತ್ತಲ್ಲ ಅಂತ ಹಂಗೆ ವೀಡಿಯೋ ಮಾಡ್ಕೊಂಬಂದೆ. ಅದನ್ನು ಕ್ಲಿಪ್ಪಿಂಗ್ಸ್ ತೊಗೊಂಬಂದಿದ್ದೀನಿ ಅದನ್ನು ಕ್ಲಿಪ್ಪಿಂಗ್ಸ್ ತೊಗೊಂಬಂದಿದ್ದೀನಿ, ಆ್ಯಡ್ ಮಾಡ್ತೀನಿ ನೋಡಿ. ಅವ್ನಿಗೆ Vaccination ಹಾಕೋದು ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಅಲ್ಲಿ ಅಲೌ ಮಾಡಲಿಲ್ಲ, ಬೈದರು. ನಾನು ನಮ್ಮ ಪಾಪ ತೂಕ ಹಾಕೋದೇ ವೀಡಿಯೋ ಮಾಡ್ತಾಯಿದ್ದೆ, ಅದಕ್ಕೆ ಮಾಡ್ತಾಯಿದ್ದೀರಾ ಅಂದರು. ಏನಂಗೆ ಆಡ್ಬಿಟ್ರು, ಬೇಜಾರಾಗೋಯ್ತು, ನಾನು ಮಾಡ್ಕೊಳಕ್ಕೆ ಹೋಗಲಿಲ್ಲ. ಇನ್ನು ಕೊಡಿಸ್ಕೊಂಬಂದ್ವಿ. ನನ್ನ ಮಗ ಇವಾಗ ಮಲಗಿದ್ದಾನೆ ಪಾಪ, ಇದಂತಾನೆ. ಅವನಿಗೆ ಎಷ್ಟು ಪೇಯ್ನ್ ಇರುತ್ತೆ ಅಂತ ನೀವೇ ನೋಡಿ, ಎಷ್ಟು ನೋವಿರುತ್ತೆ ಅಂತ. ಅಳ್ತಿದ್ದಾನೆ, ತುಂಬಾ ಅಳ್ತಿದ್ದಾನೆ, ಎಷ್ಟು ಪೇಯ್ನ್ ಇರುತ್ತೆ ಅಂತ. ಎದ್ಮೇಲೆ ಏನಾಡ್ತಾನೋ ಗೊತ್ತಿಲ್ಲ, ಜ್ವರ ಬಂದ್ಬಿಡುತ್ತೆ. ಇವತ್ತು ನೈಟೆಲ್ಲ ಅವ್ನು ನಿದ್ದೆ ಮಾಡಲ್ಲ, ಅವ್ನು ನೋಡ್ಕೊಳೋದೇ ಆಗುತ್ತೆ. ಇಷ್ಟು ಹೇಳ್ತಾ ವೀಡಿಯೋ ಕಂಟಿನ್ಯೂ ಮಾಡ್ತಿದ್ದೀನಿ. ಅವೆಲ್ಲ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ, ದಯವಿಟ್ಟು ನೋಡ್ಕೊಂಬನ್ನಿ.
ನಮ್ಮಮ್ಮ ಪಲಾವ್ ಮಾಡಿದರು. ಪಲಾವ್ ತಿಂದ್ಕೊಂಡು ಹಾಸ್ಪಿಟಲಿಗೆ ಟೈಮ್ ಆಗಿತ್ತು. ನಾನು ಬೇಗ ಬೇಗ ಟಿಫನ್ನ ತಿಂತಾಯಿದ್ದೆ. ನೋಡ್ತಾ ಇದ್ದೀರಲ್ವ ಎಷ್ಟು ಬೇಗ ಅಂದರೆ ಹತ್ತುವರೆ ಹತ್ತು ಹೊತ್ತಾಗೋಗ್ಬಿಟ್ಟಿತ್ತು. ಅವ್ರು ಆಟೋದವ್ರು ಬೇರೆ ಬರ್ತಿದ್ರು ಅಂದರು, ಅದಕ್ಕೋಸ್ಕರ. ಇನ್ನು ಹಾಸ್ಪಿಟಲ್ಗೆ ಹೋದರೆ ಅಲ್ಲಿ ಬೇರೆ ಎಲ್ಲ ಮಕ್ಕಳು ಬಂದಿರ್ತಾರೆ, ಜನ. ನೆಕ್ಸ್ಟು ನಾನು ಸ್ವೆಟರ್ ಹಾಕ್ಕೊಂಡು ತಲೆಗೆಲ್ಲ ಕಟ್ಕೋತಾ ಇದ್ದೆ. ಥಂಡಿ ಅಲ್ವಾ ಆಚೆ, ಮನೇಲಿದ್ದರೆ ಸ್ವಲ್ಪ ಹೆಂಗಾದರೂ ನಡೆಯುತ್ತೆ, ಆಚೆ ಹೋದರೆ ಸ್ವಲ್ಪ ಗಾಳಿ ಹೋದ್ರೂ ಸನ್ನಿ ಅನ್ನೋದಾಗ್ಬಿಡುತ್ತೆ. ಥಂಡಿ ಹೋಗ್ಬಾರ್ದು, ತಲೆಗೆ ಏರ್ಬಿಡುತ್ತೆ ಅಂತಾರಲ್ವ, ಅದಕ್ಕೆಲ್ಲ ಕ್ಲೀನಾಗಿ ಕಟ್ಕೊತಿದ್ದೆ. ನನ್ನ ಮಗ ಅಂತೂ ರೆಡಿಯಾಗಿಬಿಟ್ಟಿದ್ದ, ರೆಡಿಯಾಗಿ ನಿಂತಿದ್ದ ಅವನು. ನಾನು ತಾಯಿ ಕಾರ್ಡು ಯಾವಾಗ ಹಾಕಿದ್ರು ಅಂತ ನೋಡ್ತಾ ಇದ್ದೆ.
ಹಾಂ, ಶಿವನೇ ಹಾಕತ್ತೀನಿ ಯಾಕೆ?
ಮತ್ತು ನಮ್ಮಜ್ಜಿ ಏನೋ ಕೇಳ್ತಾಯಿದ್ರು. ಇನ್ನು ಬ್ಯಾಗಿಗೆಲ್ಲ ಇಟ್ಕೊಂಡು ಬೇಗ ಹೊರಟ್ವಿ, ಆಟೋ ಬಂದೈತೆ ಅಂತಿದ್ರು. ಅಷ್ಟರೊಳಗೆ ಆಟೋ ಬಂದೇ ಬಿಟ್ಟಿತ್ತು. ಆಟೋದಲ್ಲಿ ಹೋದ್ವಿ. ನಾನು ನಾ ಪಾಪು ಎಲ್ಲ ಪಕ್ಕ ಇಲ್ಲಿ ಈ ಸೀಟಲ್ಲಿ ಕೂತಿದ್ವಿ. ಅಮ್ಮ ಅಲ್ಲೇ ಕೂತ್ಕೋತೀನಿ ನಾನು ಬಿಡಿ ಅಂತೂ ಕೂತ್ಕೊಂಡಿತ್ತು ಅಮ್ಮ. ಇನ್ನು ಇನ್ನೇನು ನಮ್ಮ ಮನೆಯಿಂದ ಹಾಸ್ಪಿಟಲ್ ಹತ್ರ ಐದೇ ನಿಮಿಷ ಆಗೋಗುತ್ತೆ. ಅಲ್ಲೊಂದು ವೈಟ್ ಕಾಂಪೌಂಡ್ ಕಾಣ್ತಿದೆಯಲ್ಲ, ಅದೇ ನಾನು ಓದಿದ ಹೈಸ್ಕೂಲು ನೋಡಿ ಹೋಯ್ತು. ಅಲ್ಲೇ ನಾವು ಹಾಸ್ಪಿಟಲ್ ಹತ್ರ ಬಂದೇ ಬಿಟ್ವಿ. ಇದೇನೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಕಂದಿಕೆರೆ, ಇದೇ ಹಾಸ್ಪಿಟಲು. ಇಲ್ಲಿ ಪಾರ್ಕ್ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ್ರು, ಅದಕ್ಕೋಸ್ಕರ ಅದು ಕ್ಲಿಪ್ಪಿಂಗ್ಸ್ ಇರಲಿ ಅಂತ ತೊಗೊಂಡೆ. ನೋಡಿ, ಆರೋಗ್ಯ ಕೇಂದ್ರ ನಮ್ಮ ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕು ಕಂದಿಕೆರೆ, ನಮ್ಮದೇ ಹೋಬ್ಳಿ. ಇನ್ನು ತಾಯಿ ಕಾರ್ಡು ಇಸ್ಕೊಂಡು ನೋಡ್ತಾಯಿದ್ರು ಯಾವಾಗ ಹಾಕಿರೋದು ಅಂತ ಎಂಟ್ರಿ ಮಾಡ್ಕೋತಾಯಿದ್ರು. ಆಮೇಲೆ ತೂಕ ಹಾಕಿದ್ರು. ತೂಕ ಹಾಕಬೇಕಾದ್ರೆ ಅವ್ರು ಯಾರೋ ಏನು ಮಾಡ್ತಾಯಿದೀಯ ಅಂತ ಇವಾಗ ಬರ್ತಾರೆ ನೋಡಿ. ವೀಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ, ಬೇಜಾರಾಗಿ ಹೋಗ್ಬಿಡ್ತು. ತೂಕ ಹಾಕಿದ್ರು. ನೆಕ್ಸ್ಟು ನನ್ನ ಮಗ ಇಲ್ಲಿ ಕೂತಿದ್ದ, ಅವರು Vaccination ಹಾಕೋಕ್ಕೆಲ್ಲ ರೆಡಿ ಮಾಡ್ಕೋತಾಯಿದ್ರು. ಮೂರು ಇಂಜೆಕ್ಷನು.
ಪಾಪ ನೋಡೋಕ್ಕಾಗಲಿಲ್ಲ ಅವನಿಗೆ ಕೊಟ್ಟಿದ್ದು, ಸಖತ್ತು ಕಿರುಚ್ಕೊಬಿಟ್ಟ. ನೆಕ್ಸ್ಟು ನಾ ಆಚೆ ಬಂದು ಕೂತಿದ್ವಿ. ಅಲ್ಲಿ ನೋಡಿ ನಮ್ಮ ಅಜ್ಜಿ ಪಾಪು ಕೂರಿಸ್ಕೊಂಡು ಕೂತಿದೆ. ಒಂದು ಹತ್ತು ನಿಮಿಷ ಕೂತ್ಕೊಳ್ಳಿ ಅಂತ ಹೇಳ್ತಾರೆ, ಜ್ವರ ಗಿರ ಬಂದುಬಿಟ್ಟು ಏನಾದರೂ ಸೈಡ್ ಎಫೆಕ್ಟ್ಸ್ ಆಗುತ್ತೆ ಅಂತ ಕೂತ್ಕೊಂಡಿದ್ವಿ. ಮತ್ತು ಎಲ್ಲ ಕ್ಲಿಪ್ಪಿಂಗ್ಸ್ ತೊಗೊಂಡು ನಮ್ಮ ಅಜ್ಜಿಯವ್ರು ಅಲ್ಲೇ ಉಳ್ಕೊಂಡ್ರು, ಬಿ ಪಿ ಏನೋ ಚೆಕ್ ಮಾಡಿಸ್ಬೇಕು ಅಂತ. ನಾವು ಬೇಗ ಬಂದುಬಿಟ್ವಿ, ಪಾಪಕ್ಕೆ ಜ್ವರ ಬೇರೆ ಬರ್ತಾವಲ್ವ ಅಂತ ಬಂದುಬಿಟ್ವಿ. ಅಮ್ಮ ಬಂತು ನೋಡಿ. ಮತ್ತು ಇದೆ ನೋಡಿ ನಾನು ಓದಿದ ಹೈಸ್ಕೂಲು ನೋಡಿ, ಸಿದ್ಧಗಂಗಾ ಗ್ರಾಮಾಂತರ ಪ್ರೌಢಶಾಲೆ ಕಂದಿಕೆರೆ. ಇದೇ ಸಿದ್ಧಗಂಗಾ ಸಂಸ್ಥೆ ಕಡೆಯಿಂದ ಆಗಿರೋದು. ನೆಕ್ಸ್ಟ್ ನಾನು ಓದಿದ್ದು ಹೈ ಮಿಡ್ಲ್ ಸ್ಕೂಲ್ ಇದು ನೋಡಿ. ನಾನು ಓದಿದ್ದು ಫಸ್ಟ್ ಸ್ಟ್ಯಾಂಡರ್ಡಿಂದ ಸೆವೆಂತ್ ಸ್ಟ್ಯಾಂಡರ್ಡ್ ಇಲ್ಲಿ, ಅಲ್ಲಿ ಏಯ್ಟ್ ಸ್ಟ್ಯಾಂಡರ್ಡಿಂದ ಟೆಂತ್ ಸ್ಟ್ಯಾಂಡರ್ಡ್ವರೆಗೂ. ಈ ನಮ್ಮ ಮಗಗಂತೂ ಮನೆಗೆ ಬಂದಮೇಲೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ಜ್ವರ ಬಂದುಬಿಡ್ತು ರಾತ್ರಿ ಎಲ್ಲ. ಅವ್ನು ಮಲಗೇ ಇಲ್ಲ ಪಾಪ, ಅಷ್ಟು ಜ್ವರ ಅಂದರೆ ಜ್ವರ. ಇನ್ನೂ ಸ್ವಲ್ಪ ತಲೆನೋವಿದೆ. ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಅವೆಲ್ಲ ಮಾಡ್ಕೊಳಕ್ಕಾಗಲಿಲ್ಲ. ಅವನೇ ಅಲ್ಲಿ ಅಳ್ತಾ ಇದ್ದಾನೆ, ಅದರಲ್ಲಿ ಎಲ್ಲಿ ವೀಡಿಯೋ ಮಾಡ್ಕೊಳಕ್ಕಾಗುತ್ತೆ. ನಾನು ಅಲ್ಲಿ ಅಲ್ಲಿ ಕೂತಿದ್ದೇನೆ, ನಮ್ಮ ಅಜ್ಜಿ ಕೂರಿಸ್ಕೊಂಡು ಕೂತಿದ್ದಾರೆ ನೋಡಿ ಪಾಪನ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಕೊಳ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟೋ ತನಕ ನಾನು ವಿಡಿಯೋ ನೋಡೋದಕ್ಕೆ thank you very much. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.